ನಮಸ್ತೆ ವಿದ್ಯಾರ್ಥಿಗಳೇ, ಮಕ್ಕಳೇ. ಪ್ರಾರಂಭಿಸಲು ನೀವು ಮಾತ್ರ ಮಾತನಾಡುವುದನ್ನು ಬಿಟ್ಟು ಪ್ರಯೋಗವನ್ನು ಪ್ರಾರಂಭಿಸಬೇಕು. ಯಾವತ್ತೂ ಅಷ್ಟೇ, ಯಾವ ಕೆಲಸವೂ ಪ್ರಾರಂಭ ಮಾಡ್ತೀರಲ್ವ, ಆವಾಗ ಪ್ರಾರಂಭಿಸಲು ನೀವು ಈ ರೀತಿ ಮಾಡೋಣ ಅಂತ ಚರ್ಚೆ ಮಾಡಿಕೊಂಡು ಮಾತಾಡುವುದನ್ನು ಬಿಟ್ಟು ಪ್ರಯೋಗವನ್ನು ಪ್ರಾರಂಭಿಸಬೇಕು. ಪ್ರಯೋಗ ಮಾಡೇ ಬಿಡೋಣ ಅಂತ ಪ್ರಯೋಗ ಮಾಡ್ಕೊಂಡು ಮುಂದಕ್ಕೆ ಹೋಗ್ತವೆ. ಇದು ಒಂದು ನುಡಿಮುತ್ತಿನೊಂದಿಗೆ ಇವತ್ತಿನ ವಿಡಿಯೋವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಇಲ್ಲಿ ಕೆಲವು ಪ್ರಶ್ನೆಗಳಿವೆ. ಈ ಪ್ರಶ್ನೆಗಳ ಉತ್ತರ ಈ ರೀತಿ ಇದೆ. ಬಹುಶಃ ಪ್ರಶ್ನೆಗಳು ಆಬ್ಜೆಕ್ಟಿವ್ ಟೈಪಲ್ಲಿದೆ. ಈ ಆಬ್ಜೆಕ್ಟಿವ್ ಟೈಪ್ ಈ ಥರನೂ ಬರಬಹುದೋ ಅನಿಸುತ್ತೆ ನನಗೆ. ಅದು ಬರುತ್ತೋ ಬಿಡುತ್ತೋ, ಒಟ್ಟಲ್ಲಿ ನೀವು ಇದನ್ನು ನಿಮ್ಮ ಗಮನದಲ್ಲಿಟ್ಕೊಂಡು ಇದನ್ನು ಅಭ್ಯಾಸ ಮಾಡ್ಕೊಳ್ಳಿ ವಿದ್ಯಾರ್ಥಿಗಳೇ, ಮಕ್ಕಳೇ. ಇಲ್ಲಿ ಏನಪ್ಪ ಇದೆ, ಮೊದಲನೇ ಪ್ರಶ್ನೆ ಈ ರೀತಿ ಇದೆ. ವಿದ್ಯುಕ್ತ ಅನ್ನೋ ಪದವು ಡ್ಯಾಶ್ ಸಂಧಿಯಾಗಿದೆ. ಇದು ಎಂಟು ಸಂಧಿನ ನಾಲ್ಕು ಇದನ್ನು ಕೊಟ್ಟಿದ್ದಾರೆ. ಇಲ್ಲಿ ನಾಲ್ಕು ಉತ್ತರಗಳನ್ನು ಕೊಟ್ಟಿದ್ದಾರೆ. ಮೊದಲನೇದು ಎಂಟು ಸಂಧಿ, ಎರಡನೇದು ವೃದ್ಧಿ ಸಂಧಿ, ಆಗಮ ಸಂಧಿ ಹಾಗೂ ಗುಣಸಂಧಿ ಅಂತ ನಾಲ್ಕು ಪದಗಳನ್ನು ಕೊಟ್ಟಿದ್ದಾರೆ. ಈ ನಾಲ್ಕು ಪದಗಳಲ್ಲಿ ಸರಿಯಾದ ಉತ್ತರ ಯಾವುದು? ಇದು ಸರಿಯಾದ ಉತ್ತರ ಎಂಟು ಸಂಧಿ. ಮೊದಲನೇದು ಎಂಟು ಸಂಧಿ ಸರಿಯಾದ ಉತ್ತರ. ಎರಡನೇದು, ಇವುಗಳಲ್ಲಿ ಯಾವುದು ವಿಜಾತಿ ಸಂಯುಕ್ತಾಕ್ಷರ ಅಂತ ಇದೆ. ಟಾಕ್ಟಾವತ್ತು, ಯಾಕ್ಯಾವತ್ತು, ರಾಕ್ರಾವತ್ತು, ಕಾಕ್ಷಾವತ್ತು. ಸರಿಯಾದ ಉತ್ತರ ಕಾಕ್ಷಾವತ್ತೆ. ಏನಾಗಿದೆ ಇಲ್ಲಿ? ವಿಜಾತಿಯಾಗಿದೆ. ಕಾಯಿ ಅದಕ್ಕೆ ಒತ್ತಕ್ಷರ ಶಾ ಇದೆ, ಆದ್ದರಿಂದ ಇದು ವಿಜಾತಿಯಾಗತ್ತೆ. ಮರಿಯನ್ನು ಎಂಬುದು ಎಂತಹ ಸಂಧಿಯಾಗತ್ತೆ? ಸ್ವರ್ಣ ದೀರ್ಘ ಸಂಧಿ, ಸವರ್ಣ ದೀರ್ಘ ಸಂಧಿನ, ಲೋಪಸಂಧಿನ, ಆಗಮ ಸಂಧಿನ, ಆದೇಶ ಸಂಧಿನ? ಇದು ಸರಿಯಾದದ್ದು ಆಗಮ ಸಂಧಿ. ಸರಿಯಾದ ಉತ್ತರ ಆಗಮ ಸಂಧಿಯಾಗಿದೆ. ನೆಕ್ಸ್ಟು ಮೂರನೇದು ಯಾವುದಿದೆ? ಎಂತಾದರೂ ಎಂಬುವ ಪದ, ಈ ಒಂದು ಪದದ ಲೋಪಸಂಧಿನ, ಆಗಮ ಸಂಧಿಗೆ ಉದಾಹರಣೆನ, ಗುಣಸಂಧಿಗೆ ಉದಾಹರಣೆನ ಹಾಗೂ ವೃದ್ಧಿ ಸಂಧಿಯ ಒಂದು ಉದಾಹರಣೆನ? ಇದು ಸರಿಯಾದ ಉತ್ತರ ಲೋಪಸಂಧಿ. ಎಂತಹ ಪ್ಲಸ್ ಆದರೂ ಅಂತ ಇದೆ. ಇಲ್ಲಿ ಲೋಪ ಆಗಿರೋದ್ರಿಂದ ಲೋಪಸಂಧಿ. ಇವುಗಳಲ್ಲಿ ಯಾವುದು ಎಂಟು ಸಂಧಿ ಅಲ್ಲ? ಇಲ್ಲಿ ಕೊಟ್ಟಿರುವಂತಹ ಶಬ್ದಗಳಲ್ಲಿ ಯಾವುದು ಎಂಟು ಸಂಧಿ ಅಲ್ಲ ಅಂತ ನೀವು ಇಲ್ಲಿ ಗುರುತಿಸ್ಬೇಕು. ಅತ್ಯಗ್ರ, ಘನೈಶ್ವರ್ಯ, ಜಾತ್ಯತೀತ, ಕೋಟ್ಯಾಧೀಶ. ಇದರಲ್ಲಿ ಘನೈಶ್ವರ್ಯ ಅನ್ನೋ ಪದ ಯಾವತ್ತಿಗೂ ಎಂಟು ಸಂಧಿ ಆಗೋಕ್ಕೆ ಸಾಧ್ಯ ಇಲ್ಲ. ಮಿಕ್ಕಿದೆಲ್ಲ ಎಂಟು ಸಂಧಿಗಳು.
ನೆಕ್ಸ್ಟ್ ಈ ಕೆಳಗಿನವುಗಳಲ್ಲಿ ಏನಾಗಿದೆ, ಯಾವುದು ಭಿನ್ನವಾಗಿದೆ, ಒಂದಕ್ಕೊಂದು ಭಿನ್ನ ಆಗಿದೆಯಲ್ಲ ಯಾವುದು ಅಂತ ಕೇಳ್ತಾ ಇದ್ದಾರೆ. ಇವು ಸವರ್ಣ ದೀರ್ಘ ಸಂಧಿ, ವೃದ್ಧಿ ಸಂಧಿ, ಜಸ್ತ್ವ ಸಂಧಿ, ಎಣ್ ಸಂಧಿ. ಒಂದಕ್ಕೊಂದು ಇದಾಗಿಲ್ಲ, ಅದೇ ಯಾವುದು ಇದರಲ್ಲಿ ಯಾವುದೋ ಒಂದು ಈ ಸಂಧಿಗಳಲ್ಲಿ ಭಿನ್ನವಾಗಿದೆ. ಯಾವ ಸಂಧಿ ಅದು? ಜಸ್ತ್ವ ಸಂಧಿ ಭಿನ್ನವಾಗಿದೆ. ಇದರ ಉದಾಹರಣೆಗಳು ಮುಂದಕ್ಕೆ ನೋಡ್ತಾ ಹೋದಾಗ ಗೊತ್ತಾಗತ್ತೆ ನಿಮಗೆ ಯಾಕೆ ಭಿನ್ನ ಅಂತ. ಇವುಗಳಲ್ಲಿ ಯಾವುದು ಗುಣವಾಚಕ ಅಲ್ಲ? ಇದರಲ್ಲಿ ಯಾವುದು ಗುಣವಾಚಕ ಅಲ್ಲ? ಹಿರಿದು, ಬಿಳಿಯದು, ಗಡಸು, ಎಷ್ಟು. ಇದರಲ್ಲಿ ಗುಣವಾಚಕ ಯಾವುದಿಲ್ಲ? ಎಷ್ಟು. ಅದರಲ್ಲಿ ಗುಣನೇ ಹೇಳಲ್ಲ, ಎಷ್ಟು ಅಂತ ಕೇಳ್ತಾ ಇದ್ದೀವಿ ಅಷ್ಟೇ. ಇದರಲ್ಲೆಲ್ಲ ಗುಣ ಹೇಳ್ತಾ ಇದ್ದೀವಿ, ಗುಣವಾಚಕ. ಆದರೆ ನಾಲ್ಕನೇದರಲ್ಲಿ ಯಾವುದೇ ಗುಣ ಇದನ್ನು ಹೇಳ್ತಾ ಇಲ್ಲ, ಆದ್ದರಿಂದ ಅದು ಗುಣವಾಚಕ. ವಸ್ತುಗಳ ಸ್ಥಿತಿ ರೀತಿಯನ್ನು ತಿಳಿಸುವ ಶಬ್ದಗಳು. ವಸ್ತುಗಳ ಸ್ಥಿತಿ ರೀತಿಯನ್ನು ತಿಳಿಸುವಂತಹ ಇದು ಯಾವುದಪ್ಪ? ಗುಣವಾಚಕ, ಪ್ರಕಾರವಾಚಕ, ಸಂಖ್ಯಾವಾಚಕ, ವಸ್ತುವಾಚಕ. ಇದರಲ್ಲಿ ಸರಿಯಾದದ್ದು ಪ್ರಕಾರವಾಚಕಗಳು ರೀತಿ ಮತ್ತು ಸ್ಥಿತಿಯನ್ನು ಅದರ ಪ್ರಕಾರದಂತೆ ಹೇಳ್ತಾ ಹೋಗುತ್ತೆ. ನೆಕ್ಸ್ಟು ಇನ್ನೊಂದು ಪ್ರಶ್ನೆ, ನಾಮಪದಗಳ ಸ್ಥಾನದಲ್ಲಿ ಅವುಗಳ ಬದಲಾಗಿ ಬಳಸುವಂತಹ ಶಬ್ದಕ್ಕೇನಂತ ಹೇಳ್ತೀವಿ? ಸರ್ವನಾಮ, ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ. ಅದು ಸರ್ವನಾಮ ಆಗತ್ತೆ. ಅದರ ಪದ ಆ ನಾಮಪದದ ಬದಲಾಗಿ ಅದರ ಇದನ್ನು ತೋರಿಸ್ತೀವಲ್ವ, ಅದಕ್ಕೆ ಸರ್ವನಾಮ ಅಂತ ಹೇಳ್ತೀವಿ ಆ ಶಬ್ದಕ್ಕೆ. ನೆಕ್ಸ್ಟ್ ಎರಡನೇ ಪ್ರಶ್ನೆ ಈ ರೀತಿ ಇದೆ. ನೆಕ್ಸ್ಟ್, ಪೂರ್ವದಲ್ಲಿ ಸೂರ್ಯ ಉದಯಿಸಿದನು ಅಂದರೆ ಇದು ಯಾವುದಪ್ಪ? ವಿಶೇಷಾಧೀಯಲಾಗಿದೆ, ನಿತ್ಯ ಪ್ರಸಂಗ ಲಿಂಗ ಆಗತ್ತೋ, ನಪುಂಸಕ ಆಗತ್ತೋ, ಪುನ್ನಪುಂಸಕ ಆಗತ್ತೋ? ಸೂರ್ಯ ಅನ್ನೋ ಪದ ಇದು ಪುನ್ನಪುಂಸಕ ಲಿಂಗ ಆಗತ್ತೆ. ಯಾವುದು? ಪುನ್ನಪುಂಸಕ ಲಿಂಗ. ಸೂರ್ಯ ಅನ್ನೋದು ನಾವು ಗೆರೆ ಗೀಟ್ ಹಾಕಿದ್ದೀವಿ ನೋಡಿ ಅದು. ಪೂರ್ವಪದದ ಸಂಖ್ಯಾವಾಚಕವಾಗಿಯೂ ಪರಪದ ನಾಮವಾಚಕವಾಗಿದ್ದು ಇದು ಸಮಾಸವಾಗಿ ಇದನ್ನು ಹೀಗೆನ್ನುವರು. ಇದಕ್ಕೇನಂತಾರೆ? ಪೂರ್ವ ಪದದಲ್ಲಿ ಸಂಖ್ಯಾವಾಚಕ ಆಗಿರುತ್ತೆ, ಆಮೇಲೆ ಪರಪದದಲ್ಲಿ ಇದೆಂಥ ವಾಚಕ? ನಾಮವಾಚಕ ಆಗಿರುತ್ತೆ. ಇಂಥ ಸಮಾಸಕ್ಕೆ ಏನಂತೀವಿ? ಏನಂತಾರೆ? ದಿಗು ಸಮಾಸನ ಅಂಶಿ ಸಮಾಸನ, ದ್ವಂದ್ವ ಸಮಾಸನ, ಕರ್ಮಧಾರ್ಯ ಸಮಾಸನ. ಇದಕ್ಕೆ ದ್ವಿಗು ಸಮಾಸ ಅಂತ ಹೇಳ್ತೀವಿ. ಇಲ್ಲಿ ಏನಿದೆ? ಪೂರ್ವ ಪದದಲ್ಲಿ ಏನು ಹೇಳ್ತಾ ಇದ್ದಾರೆ? ಪೂರ್ವ ಪದದಲ್ಲಿ ಸಂಖ್ಯೆ ಇದೆ, ನಾಮಪದ ಎರಡನೇ ಪರಪದದಲ್ಲಿದೆ. ಅದರಿಂದ ಇದನ್ನು ದಿಗು ಸಮಾಸ ಅಂತ ಹೇಳ್ತೀವಿ. ಮುಂಬಾಗಿಲು ಈ ಶಬ್ದವನ್ನು ಸಮಾಸ ಬಿಡಿಸಿದಾಗ ಯಾವ ರೀತಿ ಆಗುತ್ತೆ? ಮುಂದಿನ ಬಾಗಿಲು, ಮುಂದೆ ಬಾಗಿಲು, ಬಾಗಿಲ ಮುಂದೆ ಹಾಗೂ ಮುಂದಿನ ಬಾಗಿಲು ಅಂತ ಹೇಳಿ. ಸರಿಯಾದ ಪದ ಬಾಗಿಲ ಮುಂದೆ, ಬಾಗಿಲ ಮುಂದೆ ಸರಿಯಾದ ಬಿಡಿಸಿ ಹೇಳಿದಾಗ ಸಮಾಸ ಈ ರೀತಿ ಹೇಳ್ತೀವಿ. ಗುರು ಶಬ್ದದ ಸ್ತ್ರೀಲಿಂಗ, ಗುರು ಅಂತ ಶಬ್ದ ಇದೆಯಲ್ಲ, ಇದಕ್ಕೆ ಸ್ತ್ರೀಲಿಂಗ ಏನು? ಗುರಿ, ಗುರ್ವೆ, ಗುರ್ತ್ರಿ, ಗುರ್ವಿ ಅಂತ ಹೇಳ್ತೀವಿ. ಇದರ ಸರಿಯಾದ ಉತ್ತರ ಏನಪ್ಪ ಅಂದರೆ ಗುರ್ವಿ. ನೆಕ್ಸ್ಟು ವಂದನಾರ್ಪಣೆ ಪದಕ್ಕೆ ವಿರುದ್ಧ ಪದ ಏನು? ಆಭಾರ, ಮನ್ನಣೆ, ಸ್ವಾಗತ, ಬೀಳ್ಗೊಡುಗೆ, ಧನ್ಯವಾದ ಅರ್ಪಣೆ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಏನು? ಸ್ವಾಗತ. ವಂದನಾರ್ಪಣೆಗೆ ವಿರುದ್ಧ ಪದ ಸ್ವಾಗತ. ಕೃತಕ ಎಂಬ ಪದಕ್ಕೆ ವಿರುದ್ಧ ಪದ ಯಾವುದು? ಅಕೃತಕ, ಸ್ವಾಭಾವಿಕ, ಕಾತುಕ, ನಾಟಕ. ಇದಕ್ಕೆ ಸರಿಯಾದ ಉತ್ತರ ಸ್ವಾಭಾವಿಕ. ಕೃತಕಕ್ಕೆ ವಿರುದ್ಧ ಪದ ಸ್ವಾಭಾವಿಕ. ನೆಕ್ಸ್ಟ್ ಸಹಜ ಪದಕ್ಕೆ ವಿರುದ್ಧ ಪದ ನಿಸ್ಸಹಜ, ಅಸಹಜ, ಅಸಹಜ, ನಿಜ. ಸರಿಯಾದ ಉತ್ತರ ಅಸಹಜ. ಆಯಿತಾ? ನೆಕ್ಸ್ಟು ಅಷ್ಟೇ ಸಾಕು. ಮುಂದಿನ ಒಂದು ಇದರಲ್ಲಿ ವಿಡಿಯೋಲಿ ಇನ್ನು ಉಳಿದಿರೋ ಪ್ರಶ್ನೆಗಳನ್ನು ನೋಡೋಣ. ಇವತ್ತು ಇದು ಈ ಪ್ರಶ್ನೆಗಳಿಗೆ ನೀವು ಅಭ್ಯಾಸ ಮಾಡಿ, ಇದನ್ನು ಮನದಲ್ಲಿ ಇಟ್ಕೊಂಡು ಗಮನದಲ್ಲಿಟ್ಕೊಂಡು ಚೆನ್ನಾಗಿ ಅಭ್ಯಾಸ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು ಮಕ್ಕಳೇ, ವಿದ್ಯಾರ್ಥಿ.